ಆಳಾಗಿ ದುಡಿ, ಅರಸನಾಗಿ ಬಾಳು. <laughs> ಬೊಕೆಂಚ?
ಕೋತಿ ತಾನು ಕೆಡುವುದಲ್ಲದೆ ವನವನ್ನೆಲ್ಲ ಕೆಡಿಸಿತು.
ಆ ದೇವ, ಅದು ಇದು ನನಗೆ ಟಾಂಗ್ ಇಟ್ಟದಾಯ್ತಾ? ಲಚ್ಚು ಮೂಲು ದೊಡ್ಡನ ಮೋನೆ ಅದು ಪುಣೆ. ಹಾ ಹಾ ಹಾ, ಓಹೋ ಹೋ, ಹಿ ಹಿ ಹಿ. ಅವರಿಗೆ ಮುಗ್ಗುಳ್ನಾಗೆ ಬರ್ತಾ ಉಂಟು. ಕ್ವಶನ್ ಕೇಳ್ತೇನೆ, ಈಸಿ ಕ್ವೆಶನ್. ಸಣ್ಣದಿರುವಾಗೆಲ್ಲ ಈ ಕ್ವೆಶನ್ ಕೇಳಿರ್ಬೋದು ನೀವು. ಈ ಎಂತ ಗೊತ್ತುಂಟಾ, ನನ್ನ ಹಸ್ಬೆಂಡ್ ವ್ಲಾಗಿಗೆ ಬರ್ತಾರಂತೆ ಯಾವಾಗ ಗೊತ್ತುಂಟಾ? ನನಗೆ ಟೆನ್ ಕೆ ಸಬ್ಸ್ಕ್ರೈಬ್ ಆದ ನಂತರಂತೆ. ಗೈಸ್, ಎಂತ ಪರಿಸ್ಥಿತಿ ಬಂತು. ಕೊಡೆ ತರದ್ದು, ಈಗ ಕೊಡೆ ತರ್ಲಿಕ್ಕೆ ಹೋಗ್ತಾ ಇದ್ದೇನೆ. Hi, welcome back to Vijay Kavitha's world YouTube channel. So ಈಗ ಹಳೆ ಮನೇಲಿದ್ದೇವೆ, ಅಂದ್ರೆ ಆ ಕಡೆ ಹೊಸ ಮನೆ, ಈ ಕಡೆ ಹಳೆ ಮನೆ. ಯಾಕೆ ಇಲ್ಲಿ ಕೂತಿದ್ದೇನೆ ಅಂತ ಹೇಳಿದ್ರೆ, ಇಲ್ಲಿ ಎದುರು ಹಸ್ಬೆಂಡ್ ಅಡಿಕೆ ಸುಲಿತಾ ಇದ್ದಾರೆ, ಅದಕ್ಕೆ ಸುಮ್ಮನೆ ಅವರಿಗೆ ಮಾತಾಡಿಸುವ ಅಂತ ಹೇಳಿ ಇಲ್ಲಿ ಬಂದು ಕೂತಿದ್ದೇವೆ. ಆ, ಈ ಮನೆಯಲ್ಲಿ ಫುಲ್ ಇದೆ ಅಡಿಕೆ ಸುಲಿಯುವುದು ಅದು ಇದು ಅಂತ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ ಇವರು, ಅದಕ್ಕೆ ಇಲ್ಲಿ ಬಂದಿದ್ದೇನೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಮುಂತುಲೆ ಹಾ
ಬಣ್ಣ ರಿಕ್ಷಾ ತಲೆ ಇತ್ತನತೆ ಕಮ್ಮಿ ಆಡವು.
ಏರಿ ಏರಿ
ಹ್ಮ್.
ಎಂತದು ಗಾದೆ? ಆಳಾಗಿ ದುಡಿ, ಅರಸನಾಗಿ ಬಾಳು. <laughs> ಬೊಕೆಂಚ?
ಕೋತಿ ತಾನು ಕೆಡುವುದಲ್ಲದೆ ವನವನ್ನೆಲ್ಲ ಕೆಡಿಸಿತು.
ಆ ದೇವ, ಅದು ಇದು ನನಗೆ ಟಾಂಗ್ ಇಟ್ಟದಾಯ್ತಾ? ಅಂಚ ಅನ್ಪೆರಲ್ಲಿ ಅವ ಕೋತಿ ತಾನು ಕೆಡುದಲ್ಲದೆ ವನವನ್ನೆಲ್ಲ ಕೆಡಿಸಿತಂತೆ. ನನಗೆ ಹೇಳುದು ನೋಡಿ ಇವರಿಗೆ, ನಾನು ಕೆಡುದಲ್ಲದೆ ಅವರನ್ನು ಸಹ ಕೆಡಿಸ್ತಿದ್ದೇನಂತೆ. ಆ ಅವತ್ತೆಂತ ಕೆಲಸ ಇಲ್ಲ? ರಜೆಯಾ? ರಜೆ. ಎಷ್ಟಾಯ್ತು? <laughs> ನೀವು ಕುಡಿತೀರಾ ನೈಂಟಿ?
ಆದ್ರೆ ನಿಮ್ಗೆ ಸಹ ಕೊಡುವ
ನನ್ಗೆ ಸಹ, ನಂಗೆ ಬೇಡ. ನೈಂಟಿ ಕುಡಿಯುವ ಮುಸುಂಟ ನಿಮ್ಮದು? ಹಾ, ಎಜುಕೇಟೆಡ್ ಆಗಿ ನೀವು ನೈಂಟಿ ಕುಡಿತೀರಾ?
ಮಕ ಏನು ಬರ್ರಜ್ಜ
ಹಾ ಹಾ,
ಏನು ಪರ್ಪಣೆ ಭಾರತ
ಮಳೆ ಬರ್ತುಂಟಲ್ಲ, ಇದು ಯಾವಾಗ್ಲೂ ಕಾಲ್ ಬರ್ತಾನೆ ಇರ್ತದ?
ಸಂತು ಬಾವ ಟಟ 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 ಟಟ. ನಾನೇ
ವಿಡಿಯೋ ಕಾಲ ತೋಪಲೆ
ಎಂತಲ್ಲ
ತೋಪಲೆ
ನಾ ನೀರು ತುಲಗೆ
ಇಂಚು ತೋಪಲೆ.
ಲಚ್ಚಿ ಇಂದೇರು
ಅತ್ತಿಗೆ ಕಾಲ್
ಫ್ಲಾಶ್ ಟಾಪ್.
ಹೆಂಗ್ ಇಂಚು ಸೈಡ್ ತೋಪಲೆ ಸೆಲ್ಫಿಡ್
ಸಾಕ್ ಇಂದ ಪತೊನ್
ನೋಡಿ ನಮ್ಮ ಭವಿಷ್ಯ ಇದ್ದಾನೆ, ಭವಿಷ್ಯ
ಪತೊನ್ ಮೊಬೈಲ್.
ಸಣ್ಣ ಅತ್ತಿಗೆಯ ಮಗ. ಹಾಯ್ ನಿಕ್ಲೆ ಜಾಲಿ ಆಯ್ತಾ? ಶಾಲೆ ರಜೆ ಆಯ್ತಾ? ಶಾಲೆ ರಜೆ ಆಯ್ತಾ? ಜಾಲಿ
ಸೀದಾ ಬಲೆ ಬರ್ತೊಂದು
ಅಂದ್ ಬೇರೆ ತೊಂದರೆ ಬರ್ಪೇರು ಬಲೆ.
ಹೋಜರ ಬಜ್ಜಾರ ಇಲ್ಲ. ಹಾ
ಹಾ
ಹಾ.
ಹಾಯ್ ಹಾಯ್ ಲಚ್ಚು ಮೂಲು ದೊಡ್ಡನ ಮೋನೆ ಪುಣೆ. ಹಾ ಟಾಟಾ ಬಾಯ್. ಬೆಳಿಗ್ಗೆಯಿಂದ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಅದಕ್ಕೆ ಈಗ ಫ್ರೀ ಸಿಕ್ತಲ್ಲ. ಹಾಂ, ಹಾಗೆ ಸ್ವಲ್ಪ ಹಸ್ಬೆಂಡ್ನ ತಲೆ ತಿನ್ನುವ ಅಂತ ತೋಟಕ್ಕೆ ಬರ್ತಾ ಇದ್ದೇನೆ, ತೋಟಕ್ಕೆ ಹೋಗ್ತಾ ಇದ್ದೇನೆ. ಅವರು ಆಲ್ರೆಡಿ ಹುಲ್ಲು ಕಡಿತಾ ಇದ್ದಾರೆ. ಈಗ ಹೋಗುವಾಗ ನನಗೆ ಹೇಳ್ತಾರೆ, ಬಲ ಬಲ ಬೆಲೆ ಮಲ್ಪು. ಶುರು ಆಯಿತು ಸೊಳ್ಳೆ ಕಾಟ. ನೆಟೆ ಒಟ್ಟೆ ಬರ್ಪು ನೀ ನಮ್ಮನೆ ಬಲ್ಲೆಡಿಯಾನು. ಹಾಂ ಯಂಕೊತ್ತು ಜಿ ಯಂಗ್ ಯಾ ನೆಟೆ ಬರಪ್ಪೆ. ನೋಡಿ ಹೂವು ಅಲ್ಲಿದ್ದಾರೆ, ಕಾಣ್ತದ ದೂರ ಇದ್ದಾರೆ ಫುಲ್ಲು. ಪೆರ್ಮಾಡಿ ಕುಲ್ಲೆ ಪಕ್ಕಡೆ ಪೋಡಿ ಪೋನದ ಹೆಬ್ಬ ಹೋಗಿದೆ ಅಂತೆ. ಆ ಕಾಡು ಸುತ್ತುಡು ಅಣ್ಣ ಇರ್ಬಲ್ಲೆ ಉಡುಪಾಯರೆ ಬೊಡದಿ ಬೋಡಣ್ಣ ಬಲ್ಲೆ ಅಂದ ಆನಂದ್ ಜಾಲೆ ಅಂಚಾನ ಎಡ್ಡೆ ವಿಷಯ ಬಾಲೆನ್ ತೂವಂಡಾಂಡ ಎಡ್ಡೆಡು. ನೋಡಿ ನನ್ನನ್ನು ಹೆಬ್ಬ ತಿನ್ಬೇಕಂತ ಹೇಳ್ತಿದ್ದಾರೆ ನೋಡಿ. ಹಾಂ, ಸ್ವಲ್ಪ ಹುಲ್ಲು ಕರೆದ ನಂತರ ಮತ್ತೆ ಸಿಗುವ. ಮತ್ತೆ ನಾನು ಯಾವಾಗಲೂ ಬಂದು ವಿಡಿಯೋ ಮಾಡಿದರೆ ಆಗಲಿಕ್ಕಿಲ್ಲ, ಸ್ವಲ್ಪ ಕೆಲಸ ಕೂಡ ಮಾಡಬೇಕಲ್ಲ, ಸಫಲ ಹೋಗ್ಬೇಕಲ್ಲ. ಇಲ್ಲಿ ಸ್ವಲ್ಪ ಹುಲ್ಲುಂಟು. ಸ್ವಾಮಿ ದೇವರೇ, ಇದರ ಎಡೆಯಲ್ಲಿ ಎಂತ ಸಹ ಇರಬಾರ್ದು. ನಾನು ಹುಲ್ಲು ಕಡಿಯುವ ತನಕ ಕರೆಕ್ಟ್ ಇರಲಿ. ಚೇರಂಟೆ, ಗಂಗೆ ಹುಳ ಮತ್ತು ಆ ಹುಳ ಈ ಹುಳ ಯಾವುದೂ ಇರಲಿ ಇರಬಾರ್ದು ಅಂತ ಹೇಳಿ ಎಲ್ಲ ಸಬ್ಸ್ಕ್ರೈಬರ್ಸ್ ಎಲ್ಲ ವ್ಯೂವರ್ಸ್ ಆಶೀರ್ವದಿಸಿ ಈಗ ನಾನು ಹುಲ್ಲು ಕಡಿಲಿಕ್ಕೆ ಹೋಗ್ತಿದ್ದೇನೆ ನೋಡಿ. ಇಷ್ಟು ಮಾಡಿದೆ. ಆಗ ಹೇಳಿದರು, ಇಲ್ಲಿ ಹುಲ್ಲು ತೆಗೆದ್ರೆ ಅಲ್ಲಿ ತಕೊಂಡು ಹೋಗ್ಬೇಡವಾ, ತಕೊಂಡು ಬರ್ತೀಯಾ? ಅದಕ್ಕೀಗ ವಾಪಸ್ ಅಲ್ಲಿಗೆ ಹೋಗಿ ಕೇಳ್ತಿದ್ದಾರೆ. ಅದಕ್ಕೆ ನಾನು ಹೋಗ್ತಾ ಇದ್ದೇನೆ. ಎಲ್ಲ ಪಾಪ ಆಶೀರ್ವಾದಿಸಿದ್ರ ಅಂತಾರಲ್ಲ.
ಅಲ್ಲ, ನಾನು ಹೋಗಿ ಹೋಗುದಿದ್ರಲ್ಲಿ ನೋಡಿ ಹೀಗೆ ಉಂಟು. ಯಾನಾದ್ರೂ ಅದರ ಇಡೆಯಲ್ಲಿದ್ರೆ ನನಗೆ ಕಚ್ಚಿದ್ರೆ. ಹಾ, ಈಗ ಹಾರ್ಬೇಕಷ್ಟೇ ಇದ್ರಲ್ಲಿ. ದೇ ದಾಲ ಇಪ್ಪಂದತೆ ನೆಟ್ಟು ಲಾಯ್ಪ ದೇ ಓ ಕಂಡನಿ ಹೋಳಿಗೆ ಅಪ್ಪಣ ಮಾರತ್ತು ನೋಡಿ. ಎಂತಾದ್ರೂ ಇದ್ರೂ ಗೊತ್ತಾಗ್ಲಿಕ್ಕಿಲ್ಲ ಇದ್ರ ಡೈಲಿ. ಯಾನ್ ಕೊಡೆ ಕನತ್ತಿಜಿ ಎಂಕ್ ಕನಾಟನ ಬರ್ಸಾರ ಪುನೊಂದು ಮುಗ್ಗ ಚಂಡು ನೋಡಿ. ವರದು ಸ್ವಲ್ಪ ಕೆಲಸ ಆಗಿದೆ. ರಪ್ಪ ರಪ್ಪ ಪಂತಿ ತೆಗ್ದು ಹೋಗುದು. ಗಂಡ ನನ್ನ ಒಲವಿನ ಗಂಡ, ನನ್ನ ಬದುಕಿನ ಗಂಡ,
ತೋಟವನ್ನ ಮಾತ್ರ ನಿಕ್ಕತ.
ನೀನಕ್ಕರೆ ಹಸಿರು ಹುಲ್ಲು ಕಡಿದರೆ ಆ ಆಯ್ತಾ?
ಮತ್ತೆ ತೋಟವನ್ನ ಮಾತ್ರ ಕಂಡನಿ ಹೊಡೆಯನ್ನು. ತೋಟವನ್ನ ಮಾತ್ರ ಕಂಡನಿ ಹೊಡೆಯನ್ನು.
ಹಾ, ಹುಲ್ಲು ಕಡಿದರೆ ಬೆವರು. ಸರಿ ಉಂಡತ್ತ? ನೀನಕ್ಕರೆ ಹಸಿರು ಹುಲ್ಲು ಕಡಿದರೆ ಬೆವರು. ಎಂತ ಡೈಲಾಗ್ ಅಲ್ಲ. ಹಾ, ಎಡ್ಡೈಜಾ ಅಂಚನ ಬೇತೆ ಸಾಂಗ್ ನೋಡಿರೆಗೋಸ್ಕರ. ಹಾ, ನಗುವ ಗುಲಾಬಿ ಹೂವೇ
ಅಂತೀವ ಪದ್ಯ.
ಮುದುಡಿ ನೀನೇಕೆ ನಗುವೆ, ನಿನಗೆ ನನ್ನಲ್ಲಿ ಒಲವೇ. ಹಾ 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 ಓಹೋ ಹೋ ಹಿ ಹಿ ಹಿ. ಅವರಿಗೆ ಮುಗುಳ್ನಗೆ ಬರ್ತಾ ಉಂಟು. ಹಾ, ಆಚೆ ಬೈಲಿಕ್ಕೂ ಸಲ್ಲ, ಈಚೆ ಹೊಗಳಿಕೆ ಸಲ್ಲ,
ಮತ್ತೆ ಹೊಡಿಲಿಕ್ಕೆ ಸರ್, ಹೊಡಿಲಿಕ್ಕೆ ಸರ್.
ಹೊಡಿಲಿಕ್ಕೆ ಸಲ್ಲಂತೆ. ಹೊಡಿಲಿಕ್ಕೆ ಧೈರ್ಯ ಉಂಟಾ ನಿಮ್ಗೆ? ಹಾ,
ಅಲ್ಲ, ನೆಟ್ಟೆ ಮಾಡೆ ಈಗ ಮಾನಿಗೆ ಬಲಿಪು.
ಮಾನಿಗೆ ಒಕ್ಕ ಬರ ಹಾಗೆಲ್ಲ ಕತೆ. ಗೈಸ್, ಇಲ್ಲಿ ಜಾಸ್ತಿ ಹುಲ್ಲು ತೆಗಿಲಿಕ್ಕೆ ಆಗುದಿಲ್ಲ ಅಂತ ನಂಗೀಗ ಮಳೆ ಬರ್ಲಿಕ್ಕೆ ಆಗಿದೆ. ಅವರೇ ಸೊಳ್ಳೆ ಓಡಿಸಿದ್ದಾರೆ ನೋಡಿ. ಮಳೆ ಬರ್ಲಿಕ್ಕೆ ಆಗಿದೆ, ಸೊ ಹಾಗಾಗಿ ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ಆಗುದಿಲ್ಲ ಅನ್ಸುತ್ತೆ. ಬೇಗ ಬೇಗ ಹುಲ್ಲು ತೆಗಿಬೇಕು. ಹುಲ್ಲು ತೆಗೆದು ದನಕ್ಕೆ ಹಾಕ್ಲಿಕ್ಕೆ ಉಂಟು. ಗೈಸ್, ಮಳೆ ಬರುವ ಹಾಗುಂಟು. ಮನೆಗೆ ಓಡ್ಲಿಕ್ಕೆ ಸಲ್ಲ, ಇಲ್ಲಿ ಕೂತ್ಕೊಳ್ಳಿಕ್ಕೆ ಸಲ್ಲ, ಹಾಗೆ ಆಗಿದೆ. ಈಗ ಎಂತ ಬಾಳೆ ಎಲೆ ಕೊಯ್ದು ಕೊಡ್ತೇನೆ ಅಂತ ಹೇಳಿದ್ದಾರೆ, ಹಾಗೆ ಅದನ್ನು ಇಟ್ಕೊಳ್ಬೇಕಷ್ಟೇ ಈಗ ಬಾಳೆ ಎಲೆ ಸದ್ಯಕ್ಕೆ. ಮತ್ತೆ ನಾನು ಕ್ವಶನ್ ಕೇಳ್ತೇನೆ ಅಂತ ಹೇಳಿದ್ದೆ ಅಲ್ವಾ? ಕ್ವಶನ್ ಕೇಳ್ತೇನೆ, ಈಸಿ ಕ್ವಶನ್. ಸಣ್ಣದಿರುವಾಗೆಲ್ಲ ಈ ಕ್ವಶನ್ ಕೇಳಿರ್ಬೋದು ನೀವು, ಈ ಹೆಸರಲ್ಲೆಲ್ಲ ಕೆಲವೊಂದು ವಿಷಯಗಳನ್ನು ಹುಡುಕೋದು. ಎಂತಂತ ಹೇಳಿದ್ರೆ, ಮೂರಕ್ಷರ, ಮೂರಕ್ಷರ, ಅದರಲ್ಲಿ ಫಸ್ಟ್ ಇದು ಮತ್ತು ಸೆಕೆಂಡ್ ಇದು ಸೇರಿದ್ರೆ ಒಂದು ಹುಡುಗಿಯ ಹೆಸರು, ಫಸ್ಟ್ ಇದು ಮತ್ತು ಲಾಸ್ಟ್ ಇದು ಸೇರಿದ್ರೆ ಒಂದು ತಿಂಡಿಯ ಹೆಸರು. ತಿಂಡಿ ಅಂತ ಹೇಳಿದ್ರೆ ಆ ಗೋಲಿ ಬಜೆ ಅಲ್ಲ ಇದು, ಎಂತ ಗೊತ್ತಾಯ್ತಾ?
ಗೋಲಿ ಬಜೆ ಗೋಲಿ ಬಜೆ
ಮೂರು ಅಕ್ಷರ, ಅದರಲ್ಲಿ ಫಸ್ಟ್ ಇದು ಮತ್ತು ಸೆಕೆಂಡ್ ಇದು ಸೇರಿದ್ರೆ ಒಂದು ಹುಡುಗಿಯ ಹೆಸರು, ಫಸ್ಟ್ ಇದು ಮತ್ತು ಲಾಸ್ಟ್ ಇದು ಸೇರಿದ್ರೆ ಒಂದು ತಿಂಡಿಯ ಹೆಸರು. ಏನು ಅಂತ ನನಗೆ comment ಮಾಡಬೇಡಿ, ದಯವಿಟ್ಟು ಕಮೆಂಟಲ್ಲಿ ಆನ್ಸರ್ ಹೇಳಬೇಡಿ. ಕಮೆಂಟಲ್ಲಿ ವ್ಲಾಗ್ ಚೆನ್ನಾಗಿದ್ರೆ ವ್ಲಾಗ್ ಚೆನ್ನಾಗಿದೆ ಅಂತ comment ಮಾಡಿ, ದಯವಿಟ್ಟು ಕಮೆಂಟಲ್ಲಿ ಆನ್ಸರ್ ಮಾಡ್ಲಿಕ್ಕೆ ಹೋಗಬೇಡಿ. ನನ್ನ ವಾಟ್ಸಪ್ ನಂಬರ್ ಉಂಟು ಡಿಸ್ಕ್ರಿಪ್ಷನಲ್ಲಿ, ಅದರಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಇದು ಲಿಂಕ್ ಉಂಟು ಡಿಸ್ಕ್ರಿಪ್ಷನಲ್ಲಿ. ಸೊ ಅದರಲ್ಲಿ ನನಗೆ ಆನ್ಸರ್ ಮಾಡಿ. ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೋ ಅವರಿಗೆ ಗಿಫ್ಟ್ ಕಳಿಸಿಕೊಡ್ತೇನೆ. ಪ್ಲಸ್ ಅವರು ಗಿಫ್ಟ್ ಅನ್ಬಾಕ್ಸಿಂಗ್ ಮಾಡೋದು, ಪ್ಲಸ್ ಅವರ ಫೋಟೋ ಏನಾದರೂ ಇದ್ರೆ ಆ ಥರ ನನ್ನ ವ್ಲಾಗಲ್ಲಿ ಅಪ್ಲೋಡ್ ಆಗುತ್ತೆ. ಅದು ಅವರಿಗೆ ಗಿಫ್ಟ್ ಹೋಗಿ ರೀಚ್ ಆದ ನಂತರ. ಓಕೆ, ಮತ್ತು ಅದರಲ್ಲಿ ನಾನು ತುಂಬ ಜನ ಆನ್ಸರ್ ಮಾಡಿದರೆ ಯಾರು ಅಂತ ಸೆಲೆಕ್ಟ್ ಮಾಡ್ತೇನೆ, ಅದರದ್ದು ಕೂಡ ವಿಡಿಯೋ ಲೈವ್ ಮಾಡ್ತೇನೆ ನಾನು. ವಿಡಿಯೋ ಮಾಡಿದ ನಂತರ ಅವರನ್ನು ಸೆಲೆಕ್ಟ್ ಮಾಡಿ ನಂತರ ಅವರಿಗೆ ಕಳಿಸಿ ಕೊಡುದು. ಓಕೆ, ನೋಡಿ ಬಂದರು. ಮತ್ತೊಂದೆಂತಂತ ಹೇಳಿದರೆ ನನಗೆ ಅಯ್ಯೋ ನನಗೆ ಮತ್ತು ಇತ್ತು. ಮತ್ತೆ ನಾನು ದಿನಾ ತೋಟಕ್ಕೆ ಬರೋದು, ಅದೇ ವ್ಲಾಗ್ ಹಾಕುದು, ಮತ್ತೆ ಇಲ್ಲಿ ಹುಲ್ಲು ಕಡಿಯೋದು, ಇದೇ ಆಗೋದಕ್ಕಿಂತ ಒಂದು ನಿಮಗೆ ಹೇಳ್ತೇನೆ ನಾನು. ನನಗೇನಾದರೂ ಕ್ವೆಶನ್ ಕೇಳಿ ನೀವು ಕಮೆಂಟಲ್ಲಿ. ಓಕೆ, ಕ್ವೆಶನ್ ಕೇಳಿ, ಆ ಕ್ವೆಶನ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಆನ್ಸರ್ ಮಾಡ್ತೇನೆ. ಏನಾದರೂ ಏನೇ ಆಗಿರ್ಬೋದು, ಪರ್ಸನಲ್ ಲೈಫ್ ಬಗ್ಗೆ ಆಗಿರ್ಬೋದು, ಎಂತ ಹೇಳಿದ್ರು ನಾನು ಅದಕ್ಕೆ ಆನ್ಸರ್ ಮಾಡ್ತೇನೆ. ಓಕೆ, ನನಗೆ ಕ್ವೆಶನ್ ಕೇಳಿ, ಫಾಸ್ಟ್ ಫಾಸ್ಟಾಗಿ comment ಮಾಡಿ, ಕಮೆಂಟಲ್ಲಿ ಕ್ವೆಶನ್ ಕೇಳಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಆನ್ಸರ್ ಮಾಡ್ತೇನೆ. ವಾಟ್ಸಪ್ಪಲ್ಲಿ ನೀನು ಕ್ವೆಶನ್ ಹಾಕಬೇಡಿ ಆಯಿತಾ? ಆಗ ಅವ್ರು ಹೇಳ್ತಾರೆ ನಿಂಗೆ ಈ ಕ್ವೆಶನ್ನೇ ಕೇಳಿಲ್ಲ ಹೇಗೆ ಬಂತು ಅಂತ. ಅದಕ್ಕೆ ಆದಷ್ಟು ಕಮೆಂಟಲ್ಲಿ ನನಗೆ ಕ್ವೆಶನ್ ಕೇಳಿ, ನಿಮ್ಮ ಎಲ್ಲ ಕ್ವೆಶನ್ಗೆ ಆನ್ಸರ್ ಮಾಡ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ. ನಿಮ್ಮ ಹೆಸರು ಸಮೇತ ಮೆನ್ಷನ್ ಮಾಡಿ ಆನ್ಸರ್ ಮಾಡ್ತೇನೆ. ಓಕೆನಾ? ಮತ್ತೆ ಮತ್ತೆಂತ ಹ್ಞೂ ಅದೇ ಮಳೆ ಪನಿ ಪನಿ ಬರ್ತುಂಟು, ಹನಿ ಹನಿ ಮಳೆ ಬರ್ತುಂಟು. ಈಗ ಒಂದು ಬಾಳೆಯಲ್ಲಿ ತೆಕ್ಕೊಂಡು ಹೀಗೆ ನಿಲ್ಬೇಕು, ಹೀಗೆ. ಇದೆತ್ತುಕೊರ್ಲೆ ಒಂಜಿ ಎಂಗೆ ಎಕ್ಕುಜಿ
ಆಯ್ತು ವರ್ಷ ಬರೋಡಕ್ಕೆ
ಎಕ್ಕುಜಿ ಅವರಿಗೆ ಸೆಕ್ಕುಜಿ, ಯಾಕಂತ ಹೇಳಿದ್ರೆ ನಮ್ಮ ಹೈಟ್ ಸೇಮ್. ಇದೆನ್ನಾತೆ ಹೈಟ್ ಇಪ್ಪುನತ ಯಾನ್ ಕುದ್ಯನಂತೆ ಚೂರತ ಒಂದ ಒಂಜಿ ಒಂಜಿ ಇಂಚಿ ಅಂಚತ ರಡ್ಡು ಇಂಚಿ ತಾರೆ. ಮತ್ತೆ ನೋಡುವ, ವ್ಲಾಗ್ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಿದ್ದಾದ್ರೆ ಮತ್ತೆ ಮಾಡ್ತೇನೆ, ಇಲ್ಲದಿದ್ರೆ ಈ ವ್ಲಾಗ್ ಇವತ್ತಿಗೆ ಈಗ ಈಗಷ್ಟಕ್ಕೆ ಎಂಡ್. ಮತ್ತೆ ಅದೇ ನನಗೆ ಕ್ವಶನ್ ಕೇಳಿ, ಆದಷ್ಟು ನಿಮಗೆ ಆನ್ಸರ್ ಮಾಡ್ತೇನೆ. ಮತ್ತೆ ಏನಾದರೂ ಬೇರೆ ಕಂಟೆಂಟ್ ಏನಾದರೂ ಬೇಕಾದರೆ ಅದನ್ನು ಕೂಡ comment ಮಾಡಿ, ನೆಕ್ಸ್ಟ್ ಬೇರೆ ಕಂಟೆಂಟ್ ಟ್ರೈ ಮಾಡ್ತೇನೆ. ಮತ್ತೆ ಈಗ ಸದ್ಯಕ್ಕೆ ನಾನು ಒಬ್ಬಳೇ ಇರೋದಲ್ಲ, ಅಕ್ಕ ಕೂಡ ಇಲ್ಲ, ಮಗು ಕೂಡ ಇಲ್ಲ, ಮತ್ತೆ ನನ್ನ ಮಗಳಿದ್ದಾಳೆ. ಹ್ಮ್ ಅವಳ ಹತ್ರ ಎಂತ ಮಾಡುದು? ನನ್ನ ಗಂಡ ಒಂದು ಯಾವುದಕ್ಕೆ ಸಹ ಬರ್ಲಿವುದಿಲ್ಲ. ದೀಪೆತ್ತೆ ಮುಸುಂಟುಗಂತೆ ನೋಡಿ ನೋಡಿ ಎಷ್ಟು ಜೋರಿದ್ದಾರೆ ಗೊತ್ತುಂಟ? ನೀವು ತುಂಬಾ ಜನ ಹೇಳಿದ್ರಲ್ಲ ಪಾಪ ಪಾಪ ಅಂತ, ನಿಮ್ಮ ಹಸ್ಬೆಂಡ್ ಪಾಪ ಅಂತ, ಸುಮ್ಮನೆ ಆಯ್ತಾ, ತುಂಬಾ ಜೋರಿದ್ದಾರೆ.
ಸ್ವಲ್ಪ ಪಾಪ ಅವರಿಗೆ ಕೇಳಲಿಲ್ಲ, ಅದಕ್ಕೆ ಹೇಳಿ. ಗೈಸ್ ಎಂತ ಗೊತ್ತುಂಟಾ, ನನ್ನ ಹಸ್ಬೆಂಡ್ ವ್ಲಾಗಿಗೆ ಬರ್ತಾರಂತೆ. ಯಾವಾಗ ಗೊತ್ತುಂಟಾ, ನನಗೆ ಟೆನ್ ಕೆ ಸಬ್ಸ್ಕ್ರೈಬ್ ಆದ ನಂತರಂತೆ. ಮತ್ತೆ ಡೈಲಿ ವ್ಲಾಗಿಗೆ ಬರ್ತಾರಂತೆ, ಡೈಲಿ ಕಂಟೆಂಟ್ ಅದಕ್ಕೆ ಇದಕ್ಕೆಲ್ಲ ಇದಕ್ಕೂ ಬರ್ತಾರಂತೆ. ಹಾಗಾದ್ರೆ ಒಂದ್ಸಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಟೆನ್ ಕೆ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆದ ತಕ್ಷಣ ನೆಕ್ಸ್ಟ್ ಡೇನೇ ಇವರೊಟ್ಟಿಗೆ ನಾನು ವ್ಲಾಗ್ ಮಾಡ್ತೇನೆ. ಅಂದರೆ ಫುಲ್ ಡೇ, ಅಂದರೆ ಎಂತ ಕ್ವಶನ್ ಕೇಳಿದ್ರು ಅವ್ರ ಹತ್ರ ಆನ್ಸರ್ ಮಾಡಿಸ್ತೇನೆ. ಅದೆಂತ ಹೇಳಿದ್ರಲ್ಲ, ನಿಮ್ಮ ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ, ನಿಮ್ಮ ಲವ್ ಸ್ಟೋರಿ ಹೇಳಿ ಅಥವಾ ಮ್ಯಾರೇಜ್ ಸ್ಟೋರಿ ಹೇಳಿ ಅಂತ, ಅದೆಲ್ಲ ಟೆನ್ ಕೆ ಸಬ್ಸ್ಕ್ರೈಬ್ ಆದ ನಂತರ ಹೇಳ್ತಾರಂತೆ ಅವರು, ವ್ಲಾಗಲ್ಲಿ ಬರ್ತಾರಂತೆ. ಸೊ ನನಗೆ ಅದೊಂದು ಚಾಲೆಂಜ್ ಕೊಟ್ಟಿದ್ದಾರೆ, ನೀನದು ಯಾವಾಗ ಟೆನ್ ಕೆ ಸಬ್ಸ್ಕ್ರೈಬ್ ಆಗ್ತದೆ ಆವತ್ತು ಬರ್ತೇನೆ ಅಂತ. ನೋಡುವ, ನಾನು ಚಾಲೆಂಜ್ ಆದಷ್ಟು ಬೇಗ ರೀಚ್ ಆಗ್ತೇನೆ. ಆವತ್ತಾ? ಓ ಆವ. ಗೈಸ್ ಸಬ್ಸ್ಕ್ರೈಬ್ ಮಾಡಿ, ಬರೀ ವಿಡಿಯೋ ನೋಡೋದು ಮಾತ್ರ ಅಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಲ್ಲ. ನನ್ನ ಗಂಡನಿಗೆ ಚಾಲೆಂಜ್ ಹಾಕಿದ್ದೇನೆ ನಾನು.
ಬುಲಿಪೋರ್ಚತ ಬುಲಿಪೋರ್ಚತ
ನಾನು ಪುಲ್ತೊಂದಿಜ್ಜಿ ಯಾನ್ ಅಂಚಪುರ ಅಂದು ಅನ್ಪುಜಿ. ಹಾ ಈ ಬರ್ಸ ಜೋರು ಬತ್ತಂಡಿ ಇಂದ ಎಂಕಂದು ಕೊರ್ಲಿ ಅಜ್ಜ ಆಯ್ತು ಒಟ್ಟೆ ಆತಂಡವು
ಪೋ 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 ನಡ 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 ಹೊಟ್ಟೆ ಮಲ್ಲೇಜಿ
ಎಂಕ ಸರಿತ ಕೊರ್ಲಿ ಒಂಜಿದ್ದೆ ತೂಲೆ ಅಂಚ ಅಂಡಿಯ ಒಂದುಲ್ಲೆಂದೆ ತೂಲೆ. ಬರ್ಸ ಬಂತು ಬರ್ಸ.
ಯಾಂತಂಜ ನಿಕ್ ಮಂದೊಂದು ಸೇರ್ತಾನ.
ಏರು ಚಂಡಿ ಅಂಡಿ ಗಬ್ಬೆ ಸುಂಡಿ ಎಂಕ್ ಚಂಡಿ ಅಣೆಂಕ್ ಜ್ವರ ಬತ್ತನ ಶೀತ ಬತ್ತನ ಬಾಲೆಗೆ ಬೊಕ್ಕ ಅಲ್ಲವೇ.
ಅಬ್ಬೆ ಸಾವುಡು ಅಬ್ಬೆ ಸಾವುಡು ಬೊಕ ಬತ್ತನಲ್ಲ.
ಗೈಸ್ ಎಂತ ಪರಿಸ್ಥಿತಿ ಬಂತು. ಕೊಡೆ ತರದ್ದು ಈಗ ಕೊಡೆ ತರ್ಲಿಕ್ಕೆ ಹೋಗ್ತಾ ಇದ್ದೇನೆ. ನನ್ನನ್ನು ಕಳಿಸ್ತಿದ್ದಾರೆ ಕೊಡೆ ತರ್ಲಿಕ್ಕೆ. ನಾನು ಎಲ್ಲಿಂದ ಹೋಗುದು? ಈ ಹುಲ್ಲಲ್ಲಿ ಹೋಗ್ಬೇಕು. ಯಾನ್ ಚಂಡಿ ಆಪುಜಿ ಉಂಟು ಬರೋಡ. ಕೊಡೆ ತರ್ಲಿಕ್ಕೆ ಬೇಡಂತೆ, ನನ್ನನ್ನು ಇಲ್ಲಿ ನಿಲ್ಲಿ ಕೇಳಿದೆ. ಈಗ ಬಾಳೆ ಎಲೆಯ ಬುಡದಲ್ಲಿ ನಿಲ್ಬೇಕಷ್ಟೇ, ಅಲ್ಲಲ್ಲ ಬಾಳೆ ಗಿಡದ ಬುಡದಲ್ಲಿ ನಿಲ್ಬೇಕಷ್ಟೇ. ಈಗ ನಾನು ಎಂತ ಅವಸ್ಥೆ ಬಂತು ನೋಡಿ, ಬಾಳೆ ಎಲೆಯಲ್ಲಿ ಇಟ್ಕೊಂಡು ಅಂಚೆ ಬಂಡದಾಯ್ತಾ ನೋಡಿ.
ಜೋರು
ನಾನು ನನ್ನ ಗಂಡ ನನಗೆ ಬೈತಿದ್ದಾರೆ ನೋಡಿ.
ವಲ್ಲುಂಟು ಪೋ ಕೊಡ.
ಇಲ್ಲಿ ಮಳೆ ಬಂದ್ರೆ ನಾ ಎಂತ ಮಾಡ್ಲಿಕ್ಕೆ ಆಗ್ತದೆ ಅಲ್ವಾ?
ಯಾ ಚಂಡಿ ಅಲ್ಲ ಮಲ್ಲ.
ಗೈಸ್ ಫೈನಲಿ ಕೊಡೆ ಬಂತು ಬಾಳೆ ಎಲೆಯಲ್ಲಿ. ಹಾ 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 ಇದು ದೊಡ್ಡ ಕೊಡೆ ನೋಡಿ, ಒಂದ್ ನಾಲ್ಕು ಜನಕ್ಕೆ ಹೋಗ್ಬೋದು ಇದ್ರಲ್ಲಿ. ಅರ್ಧ ಹಸಿ ಚಂಡಿಯಾಗಿ ಆಗಿದೆ. ಮಳೆಯಲಿ
ಈ ಪೂಜಾ ಗಾಂಧಿ ಅತ್ತತ
ನಾನು ಪೂಜಾಗಾದಿ ಅಲ್ಲ,
ಯಾನ್ ಗಣೇಶ
ನೀನು ಗಣೇಶ.
ಅಲ್ಲ.
ಆಯ್ತು, ಅವರು ಹೋದ್ರು rain ಕೋಟ್ ಹಾಕಿ. ನಾನೀಗ ಅಯ್ಯಪ್ಪ ನಾನು ಎಲ್ಲಿಂದ ಹೋಗುದು? ಇಂಕೊಂಚ ಕೈಯನ್ನೆಲ್ಲ ಕೊರ್ಲಿ, ಹೆಂಗ ಬರ್ತೀರ ಆಪುಜಿ ಬಲೆ.
ಹೌದು, ಇಲ್ಲಿ ಇಷ್ಟು ಎತ್ತರ ಉಂಟು, ಬರ್ಬೇಕಂತ ನಾನು. ನಿನಗೆ ನಾನೆಲ್ಲ ಆಯ್ತು ಒಂದು ಓಪಾರು.
ಕೈ.
ನೋಡಿ ಗಣೇಶ ಗುಮ್ಮ ಗುಮ್ಮ ಗಣೇಶ ಗುಮ್ಮ ಗಣೇಶ. ಯಾವ ಬರ್ಚಾತ ಪೆರೆಪ್ಪುನ? Thank you guys. ನಾವು ಮಾತಾಡುವಲ್ಲ ಈ ಮಳೆಯ ನೆಪದಲ್ಲಾದ್ರೂ ವಿಡಿಯೋ ಕಂಟಿನ್ಯೂ ಆಗ್ತಾ ಉಂಟು. ಬಾಳೆ ಎಲೆ ಅಡಿಯಲ್ಲಿ ನಿಂತಿದ್ದೆ ಗೈಸ್. ಇದು ನೋಡಿ ಬಾಳೆ ಎಲೆ, ಅದ್ರ ಅಡಿಯಲ್ಲಿ ನಿಂತಿದ್ದೆ. ಒಂದು ಬಾಳೆ, ಎರಡು ಬಾಳೆ ಎಲೆ ಕೊಯ್ದು ಕೊಟ್ರು. ಅದನ್ನು ಇಟ್ಕೊಂಡು ಮನೆಗೆ ಹೋಗಿ ಕೊಡೆತ ಅಂತೆ. ನನಗೆ ಆಗುದಿಲ್ಲ ಅಂತ ಹೇಳಿದೆ. ಮತ್ತೆ ಇಲ್ಲಿ ನಿಂತ್ಕೊ ಅಂತ ಹೇಳಿದ್ರು. ಮತ್ತೆ ಪೆರ್ಮರಿ ಬಂದ್ರೆ, ಅದೇ ಹೆಬ್ಬಾವು ಬಂದ್ರೆ ಅದಕ್ಕೆ ಭಯ ಆಯ್ತು. ಅದಕ್ಕೆ ಸ್ವಲ್ಪ ಆಚೆ ಹೋಗಿ ನಿಂತೆ, ಹೋಗಿ ತಂದ್ರು. ಬಾ, ಇವ್ರು ಹೆದರಿಸಿದಾಗಿರ್ಬೇಕು, ಹೆಬ್ಬಾವು ಸೆಲ್ಲ ಎಂತ ಸೆಲ್ಲ.
ಅಡಪೆ.
ತಲೆ ಒರೆಸ್ಲಿಕ್ಕೆ ಹೇಳಿದ್ದು, ಅದಕ್ಕೆ ವಿಡಿಯೋ ಆಫ್ ಮಾಡಿದ್ದು. ನನ್ನ ಮೇಲೆ ಎಷ್ಟು ಕೇರ್ ಅಲ್ವಾ ನನ್ನ ಗಂಡನಿಗೆ. ಈಗ ನಾನು ಎಂತ ಬೊಬ್ಬೆ ಹಾಕಿದವರಿಗೆ ಕೇಳುದಿಲ್ಲ, ಅಷ್ಟು ಮಳೆ ಬರ್ತುಂಟು ಜೋರಾಗಿ ನೋಡಿ. ಅಬ್ಬಬ್ಬಬ್ಬಾ, ಮಳೆಯಲ್ಲಿ ಕೊಡೆಯ ಜೊತೆಯಲ್ಲಿ ಚಂದ ಉಂಟಲ್ಲ ಟೈಟಲ್. ನಿಂತಲ್ಲಿ ನಿಲ್ಲಿಕ್ಕೆ ಸಾಗುದಿಲ್ಲ ಉಮಿಲಲ್ಲಿ, ಅಲ್ಲ ಸೊಳ್ಳೆಯಲ್ಲಿ. ಗೈಸ್, ಸತ್ಯವಾಗ್ಲೂ ನಂಗೆ ತುಂಬಾ ಬೇಜಾರಾಗುದು. ಯಾಕೆ ಗೊತ್ತುಂಟಾ, ದಿನಾ ಲಾಗ್ ಅಪ್ಲೋಡ್ ಮಾಡಿದ್ರು ಕೂಡ ವ್ಯೂಸ್ ಕಡಿಮೆ ಬರ್ತಾ ಉಂಟು. ಎಷ್ಟು ಕಷ್ಟ ಉಂಟು. ನಾ ಮೊನ್ನೆ ಒಮ್ಮೆ ಹೇಳಿದ್ದೆ ವ್ಲಾಗ್ ಅಲ್ಲಿ, ಒಂದು ಇಂಟರ್ನೆಟ್ಟಿಗೋಸ್ಕರ ನನ್ಗೆ ಎಲ್ಲೆಲ್ಲಿ ಹೋಗ್ತೇನೆ ಗೊತ್ತುಂಟ, ಮನೆಯೊಳಗೆ ಇಂಟರ್ನೆಟ್ ಸಿಗುದಿಲ್ಲ, ಹೊರಗೆ ಸಹ ಸಿಗುದಿಲ್ಲ. ಅದನ್ನ ಹುಡುಕಿಕೊಂಡು ಒಮ್ಮೆ ಏರೋಪ್ಲೇನ್ ಮೂಡಿಟ್ಟು ವಾಪಸ್ ರೀಸ್ಟಾರ್ಟ್ ಅದು ಇದು ಅಂತ ಹೇಳಿ ತೋಟಕ್ಕೆಲ್ಲ ಬಂದು ಅಬ್ಬಬ್ಬಾ ಒಂದು ಅಪ್ಲೋಡ್ ಮಾಡ್ಬೇಕಾದ್ರೆ ಸಾಕಾಗಿ ಹೋಗ್ತದೆ. ಅಂದ್ರೆ ಮೂರು ಜಿ ಬಿ ಎಲ್ಲ ಇರ್ತದಲ್ವಾ, ಅಪ್ಲೋಡ್ ಮಾಡ್ಲಿಕ್ಕೆ ಆಗುದಿಲ್ಲ. ಆ ಫೈವ್ ಜಿ ಆದ್ರೆ ನಂಗೆ unlimited free internet, four G ಆದ್ರೆ ನಂಗೆ ಅಲ್ಲಿ ಸಿಗ್ತದೆ ಒಳಗೆ. ಆದ್ರೆ ಅಷ್ಟು ಇಂಟರ್ನೆಟ್ ಬೇಕಲ್ವಾ, ಸುಮ್ಮನೆ ಎಕ್ಸ್ಟ್ರಾ ಪ್ಯಾಕ್ ಎಲ್ಲ ಹಾಕ್ಬೇಕು. ಗೈಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ವ್ಯೂಸ್ ಆಗ್ಲಿ ಆದಷ್ಟು. ಗೈಸ್ ಇವತ್ತು ಬೆಳಿಗ್ಗೆ ಅಮ್ಮ ಬಂದಿದ್ರು. ಆ ಬಂದು ಅಮ್ಮ ಮತ್ತು ತಮ್ಮ ಇಬ್ರು ಸಹ ಬಂದು ಬೇಗ ಹೋಗಿದ್ದಾರೆ. ನಂಗೆ ವಿಡಿಯೋ ಮಾಡ್ಲಿಕ್ಕೆ ಮತ್ತೆ ಹೋದದ್ ನೋಡಿ. ಅಮ್ಮ ಇದು ಮಗುವಿಗೆ ಚಿಹ್ನೆ ಮಾತ್ರ ಅಂತ ಹೇಳ್ತಾರೆ ಗೊತ್ತುಂಟಾ, ನನ್ಗೆ ಗೊತ್ತಿಲ್ಲ ಅದಕ್ಕೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ. ಚಿಹ್ನೆ ಮಾತ್ರೆ ಕೊಡ್ಲಿಕ್ಕೆ ಬಂದಿದ್ರು. ನಂಗೆ ಅದು ಭಯ ಆಗ್ತದೆ. ಮಾಮಿಗೆ ಕೂಡ ಮಗು ಕೂಗಿದ್ರೆ ಆಗುದಿಲ್ಲ, ಅವರಿಗೆ ಮಗು ಕೂಗಿದ್ರೆ ಬೇಜಾರಾಗ್ತದೆ, ಮತ್ತೆ ಅವರಿಗೆ ಭಯ ಕೂಡ ಆಗ್ತದಂತೆ. ಹಾಗಾಗಿ ಅಮ್ಮ ಸ್ವಲ್ಪ ಧೈರ್ಯ ಇದ್ದಾರಲ್ಲ, ಹಾಗೆ ಅವರನ್ನ ಕರೆದು ಅವರು ಚಿಹ್ನೆ ಮಾತ್ರೆ ಎಲ್ಲ ಕೊಟ್ಟು ಹೋಗಿದ್ದಾರೆ ಮಗುವಿಗೆ. ಈಗ ಮಗು ಮಲಗಿದ್ದಾಳೆ. ಮಾಮಿ ಬತ್ತೆ ಬತ್ತೆ ಮಾಮಿ ನೋಡ್ಕೊಳ್ತಿದ್ದಾರೆ. ಸೊ ನಾವಿನ್ನು ಹೊರಡುದಾಯ್ತಾ. ಎಸ್ ಗೈಸ್, ಇವತ್ತಿನ ವ್ಲಾಗ್ ಇಷ್ಟ ಆಯ್ತಾ? ಇನ್ನು ಆಗುದಿಲ್ಲ ನಂಗೆ, ಚಳಿಯಲ್ಲಿ ಗಡ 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 ಮಾಡ್ತಿದ್ದೇನೆ. ಇನ್ನು ಹೋಗಿ ಎಂತ ಗೊತ್ತಿಲ್ಲ ನಂಗೆ, ಜ್ವರ ಜ್ವರ ಎಲ್ಲ ಜಾಸ್ತಿ ಬರುದು ಮಳೆಗೆಲ್ಲ ನೆಂದ್ರೆ. ಈಗ ಎಂತ ಆಗ್ತದೆ ಗೊತ್ತಿಲ್ಲ ಪರಿಸ್ಥಿತಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್. ಎಂತದ ಬಂತು, ಬಾಯ್ ಬಾಯ್.